ಸ್ನೇಹಿತರೆ, ಲೈವ್ ಆಗಿ ಆತ್ಮಗಳ ಸಮಸ್ಯೆ ಸ್ಮಶಾನದಲ್ಲಿ ಹೇಗೆ ಬಗೆಹರಿಸ್ತಾರೆ ಅಂತ ಹೇಳಿ ಇವತ್ತು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಿಕ್ಕಿದ ವಿಚಾರ ಎಲ್ಲ ಆಮೇಲೆ ಮಾತಾಡೋಣ. ಸೊ ಅಲ್ಲಿ ಮುಗ್ದೋಗತ್ತೆ. ಆತ್ಮಗಳು ಹೇಗೆಲ್ಲ ಆಡ್ತವೆ, ಆತ್ಮಗಳಿಂದ ಹೇಗೆಲ್ಲ ಪರಿಹಾರ ಕೊಡ್ತಾರೆ, ತ್ರಿಶೂಲದಿಂದ ತ್ರಿಶೂಲ ಪವಾಡ. ಬನ್ನಿ, ನನ್ನ ಜೊತೆ ಜಾಯ್ನ್ ಆಗಿ ಆತ್ಮಗಳ ಸಮಸ್ಯೆ ನೋಡಿ ಮುಂದಿನ ವಿಚಾರ ಮಾತಾಡೋಣ.
ನನ್ನ ಹೆಸರು ರಾಜೇಶ.
ರಾಜೇಶಾ?
ಹೌದು.
ಯಾವ ಊರು?
ನನ್ನ ಹೆಸರು.
ಹಾಂ, ಏನಕ್ಕೆ ಬಂದಿದ್ದು ಇವಾಗ?
ನಾನು ಕರೆದ ತಕ್ಷಣ ಬಂದೆ.
ಹಾಂ,
ನೀವು ಕರೆದ ತಕ್ಷಣ ಬಂದಿದ್ದೀನಿ ತಾನೆ. ನಿಮ್ಮ ಮಗನ ಬಿಟ್ಟು ಹೋಗ್ತೀನಿ ಅಂತ ಬಂದಿದ್ದೀನಿ ತಾನೆ.
ನೀನು ಕರೆದ ತಕ್ಷಣ ಬಂದೆ, ನೀನು ಕಳಿಸಿದ್ದಾರಾ? ಹಾಂ, ಸುಬ್ರಹ್ಮಣ್ಯ.
ಸುಬ್ರಹ್ಮಣಿ. ಹೌದು.
ಏನು
ನೀವು ಕಾಶಿಯಲ್ಲಿ ಇರ್ತೀರೋ, ಅವರ ಮಗ ನೀವು, ನನಗೆ ಗೊತ್ತು. ನಿಮ್ಮ ಹತ್ರ ಎಲ್ಲ ಐತೆ ಅಂತ. ಬೇಡ, ನನ್ನ ನಿಮ್ಮ ಕತ್ತಲ್ಲಿ ಹಾಕೋಕೆ ಬಿಡಬೇಡಿ ನನ್ನ. ನಾನು ಯಾರಿಗೇನೋ ಮೋಸ ಮಾಡಲ್ಲ. ಅವಳನ್ನ ನಾನು ಕತ್ತಿಸ್ಕಿ ರಕ್ತ ಕುಡಿದು ಬಿಡ್ತೀನಿ.
ಅಯ್ಯೋ, ನೀನು ಸಾಯಿಸ್ಬಿಡ್ತೀನಿ ಬಿಡು.
ಬೇಡ, ಅವಳನ್ನ ರಕ್ತ ಕುಡಿತೀನಿ.
ಹಾಂ, ಕುಡ್ಕೊ ಹೋಗು.
ಇವನ ಮನೆ ಹಾಳು ಮಾಡಿದ್ದೀನಿ ತಾನೆ, ಅವಳ ಮನೆ ಹಾಳು ಮಾಡಬಾರ್ದ ನಾನು?
ಹಾಂ, ಮತ್ತು ಆವಾಗ ಹೇಳ್ದೆ ಏನು ಮಾಡೋಕ್ಕಾಗಲ್ಲ ಅಂತ.
ಬೇಡ, ಅವಳ ಮನೇನ ಅವಳ ಮನೆ ಹಾಳು ಮಾಡ್ತೀನಿ ನಾನು.
ಹಾಂ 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 ಹಾಂ
ನಮ್ಮನ್ನ ಏನು ಮಾಡಬೇಡ, ಇಲ್ಲೇ ಇದೇ ಜಾಗದಾಗ ಬಿಟ್ಬಿಡು ನನ್ನ. ಇಲ್ಲೇ ಇದ್ಬಿಡ್ತೀವಿ. ಮಗನಿಗೇನು ಮಾಡಲ್ಲ, ಈ ಕುಟುಂಬಕ್ಕೆ ಏನೂ ಮಾಡಲ್ಲ ಅಣ್ಣ.
ಹಾಂ. ಮತ್ತು ಯಾಕೆ ಹಾಳು ಮಾಡಿದ್ದ ಅಂಗಡಿ ಎಲ್ಲ?
ಅಣ್ಣ.
ಹಾಂ, ರಾಜೇಶ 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 ರಾಜೇಶ, ಏನು ಸಮಾಚಾರ?
ಏನಿಲ್ಲ.
ಬಿಟ್ಬಿಡು ಬಿಟ್ಬಿಡು. ಆಯ್ತು.
ಓ, ಒಬ್ಳಿದ್ದಾಳೆ, ಅವಳು ಕಳ್ಸಿದ್ಲು ಇವ್ರ ಮನೆ ಹಾಳು ಮಾಡ್ಬೇಕಂತ.
ಹಾಂ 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 ಹಾಂ
ಹೋಗ್ತೀನಿ ನಾನು. ಇವ್ರ ಮನೆ ಹಾಳು ಮಾಡಿ ಸುಳ್ಳಾಯಿತು, ಮಾಡೋದಿಲ್ಲ ಇನ್ನು ಮುಂದೆ.
ಹಾಂ ಹಾಂ ಹಾಂ.
ತಪ್ಪಾಯಿತು, ತಪ್ಪಾಯಿತು.
ಅವ್ನು ರಾಜೇಶ್ನ ಕರಿ ಇವಾಗ. ವಿನೋದ್ನ ಕರೀಲಿ.
ನನ್ನ ಕಳ್ಸ್ಬಿಡು, ನಾನು ಹೋಗ್ಬಿಡ್ತೀನಿ.
ನೀನು ಕಳ್ಸಲ್ಲ ಪಾಸ್ ಗಂಡ ಕಟ್ಕೊಡೋದು ಯಾರು?
ಅಣ್ಣ, ನನ್ನ ಕಳ್ಸು.
ಹಾಂ, ಎಲ್ಲಿ ಕಳಿಸ್ದೆ?
ನಾನು ಅವಳು ಕಳ್ಳು ಬಿಡಲ್ಲ ಅಣ್ಣ.
ಹಾಂ
ನನ್ನ ಮನೆ ನಮ್ಮ ಅಪ್ಪ ಬೈದ್ರು ಅಂತ.
ಹಾಂ.
ಹೌದು.
ಯಾವ ಊರು ನಿಂದು?
ಅಣ್ಣ, ನಾನು ನಮ್ಮದೇ ಅಣ್ಣ, ಯಶವಂತಪುರ ಹತ್ರ.
ಎಲ್ಲಿ? ಯಾವ ಏರಿಯಾ?
ಯಶವಂತಪುರನೇ ಅಣ್ಣ.
ಯಶವಂತಪುರನಾ?
ಹೌದು.
ಹಾಂ, ಏನು ಮೇಣಕ್ಕೆ ಅನಿಸ್ತಾ ಇದ್ದೀನಿ ನೀನು?
ನಮ್ಮಪ್ಪ ಬೈದ್ಬಿಟ್ಟ ಅಣ್ಣ ನನ್ನ, ಅದಕ್ಕೆ ನಾನು ಸತ್ತೋದೆ.
ಹಾಂ ಹಾಂ.
ಅವನು ಈ ಹುಡುಗ ತುಂಬ ಒಳ್ಳೆ ಹುಡುಗ ಅಣ್ಣ.
ಇವಾಗ ನೇಣಕ್ಕೆ ಸತ್ತೋಯ್ತು. ಹಾಂ
ಅವನು ಪಾಪ ಒಳ್ಳೆ ಹುಡುಗ.
ಹಾಂ
ನನ್ನ ಮೈಯಲ್ಲಿರೋ ರಕ್ತ ಎಲ್ಲ ಹಿಂಡಿದ್ದು ಎಲ್ಲ ಮಾಡಿದ್ದು ನಾನೇ ಅಣ್ಣ.
ಹಾಂ
ಮಾಡಿದ್ದು ತಪ್ಪಾಯಿತು, ಇನ್ನು ಅದಕ್ಕೋಸ್ಕರ ಹೋಗಲ್ಲ.
ಹಾಂ ಹಾಂ
ತುಂಬ ಒಳ್ಳೆಯ ಹುಡುಗ ಇವನು.
ಹಾಂ
ಇವನ್ ಸಂಸಾರಕ್ಕೆ ಬಂದು ಹಾಳು ಮಾಡಿದ್ದು ನಾವೇನೋ, ತಪ್ಪಾಯಿತು, ಇನ್ನೂ ಮಾಡೋಕ್ಕೋಗಲ್ಲ.
ಹಾಂ ಹಾಂ
ನನ್ನ ಕಳ್ಸಿದ್ರಲ್ಲ, ಅಲ್ಲಿ ಹತ್ರ ಕಳಿಸ್ಬೇಡಿ ನನ್ನ.
ಹಾಂ.
ನನ್ನ ಇಲ್ಲೇ ಬಿಟ್ಬಿಡಿ, ನಾವು ಇಲ್ಲೇ ಇದ್ಬಿಡ್ತೀವಿ.
ಹೌದಾ?
ಹೌದು.
ಇವಾಗ ಯಾರ್ಯಾರು ಇರೋದು ನೀವು?
ನಾನು ಮತ್ತು ರಾಜೇಶ.
ಹಾಂ, ನಿನ್ನ ಹೆಸ್ರೇನು?
ನನ್ನ ಹೆಸರು ವಿನೋದ.
ಹಾಂ, ರಾಜೇಶ್ನ.
ಹೌದಣ್ಣ.
ಇನ್ಯಾರ ಅವರಾ?
ಯಾರಿಲ್ಲ ಅಣ್ಣ, ನಿಜಾಗ್ಲಿ ಯಾರಿಲ್ಲ ಅಣ್ಣ.
ಲೇ ಕರೆಕ್ಟ್ ಹೇಳಲೇ. ಹಾಂ
ಇದೆಂಥ ಜಾಗಕ್ಕೆ ಬಂದಿದ್ದೀವಿ? ನಿಜ ಹೇಳ್ತೀವಣ್ಣ, ಸತ್ಯ ಹೇಳ್ತಿದ್ದೀವಿ, ಸುಳ್ಳು ಹೇಳ್ತಾ ಇಲ್ಲ ಅಣ್ಣ.
ಹಾಂ ಹೆಂಗ್ಸ್ರಾರಿಲ್ಲ?
ಹೌದಣ್ಣ, ಯಾರಿಲ್ಲ ಅಣ್ಣ.
ಹಾಂ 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 ಹಾಂ
ನಮ್ಮನ್ನ ಕಲ್ಸಿದ್ಲಲ್ಲ, ಅವಳ ಮನೆಯಲ್ಲಿ ಮಾತ್ರ ಒಂದು ಮರಿ ಇಟ್ಕೊಂಡಿದ್ದಾಳೆ. ಆ ಮಲಿಗೆ ಬರೀ ಪೂಜೆ ಕೊಟ್ರೆ ನಾವು ಬಂದು ನಿಂತ್ಕೋತೀವಿ ಆ ಥರ ಮಾಡಿದ್ದಾಳೆ ಅವಳು.
ಹಾಂ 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 ಹಾಂ
ಆ ಸನ್ನಿಧಾನದಲ್ಲಿ, ಆ ಗುಂಪಲ್ಲಿ ಎಷ್ಟೋ ಮಕ್ಕಳು ಸೇರ್ಕೊಂಡು ಹಾಳಾಗಿದ್ದಾರೆ ಪಾಪ.
ಹಾಂ
ಅವಳು ಒಂದು ಮನೆ ಎರಡು ಮನೆ ಹಾಳು ಮಾಡಿಲ್ಲ ಅಣ್ಣ, 35 45 ಮನೆ ಹಾಳು ಮಾಡಿದ್ದಾಳೆ ಅಣ್ಣ.
ಹಾಂ ಓಹೋ ಹೋ ಹೋ.
ಅವಳ ಮನೇಲಿ ಎಲ್ಲ ಎದ್ದಕ್ಕೆಲ್ಲ ಮಾಡೋದು ಕೆಟ್ಟಿದೆ ಅಣ್ಣ.
ಹಾಂ
ನಮ್ಮನ್ನ ಕರೆದ ತಕ್ಷಣ ಕರೀತಾಳೆ ಬಾ ಅಂತಣ್ಣ.
ಹಾಂ ಹಾಂ
ಹೌದಣ್ಣ, ಇವನೊಬ್ಬ ದೇವಸ್ಥಾನಕ್ಕೆ ಹೋಗಿ ಮಾಡಿದ್ದು ನಾವೇ ಅಣ್ಣ.
ಹಾಂ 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 ಹ್ಞೂ.
ಹೌದಣ್ಣ, ಇದು ಸತ್ಯ. ಅವಳಂತ ಬಿಡಬೇಡಿ, ಅವಳನ್ನ ಬಿಡಬೇಡಿ
ಅವಳು ಬಿಡೋಕೆ ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ, ನಿಮ್ಮ ನಮ್ಗೆ ಸಂಬಂಧ ಇರ್ಬೇಡ.
ಅಣ್ಣ. ಅದು ಪೂಜೆ ಕೊಟ್ಟರೆ ನಾವು ಹೋಗಿ ಮುಂದೆ ನಿಂತ್ಕೋತರ ಮಾಡಿದ್ದಾಳೆ ಅಣ್ಣ.
ಅದಕ್ಕೆ ನೀನು ಸಾಯಿಸ್ಬಿಡ್ತೀನಿ.
ಏ ಬೇಡ ಅಣ್ಣ, ನಾನು ಹೇಳೋದು ಒಂದು ನಿಮಿಷ ಕೇಳು, ನನ್ನ ಸಾಯಿಸ್ಬೇಡ.
ಹಾಂ ಹೇಳ. ಹಾಂ ಎಲ್ಲ ಚಾಟೆ.
ನಾನು ಈ ಹುಡುಗನ್ಗೇನೋ ಮಾಡಲ್ಲ ಅಣ್ಣ, ಚಾಟಿ ಬೇಡ.
ಹಾಂ ಹಾಂ
ನಾನು ಹೇಳೋ ಸತ್ಯದ ಮಾತು. ನಾನು ಇದೆ ಅಂತ ಹೇಳಲ್ಲ ಅಣ್ಣ, ನಾನು ಬರೋ ಥರ ಮಾಡ್ಕೊಡ್ತೀನಿ ಅಣ್ಣ.
ಹಾಂ ನಿನ್ನಂತರ ನಾವು ಬೇಜಾನ್ ಜನ ನೋಡಿದ್ದೀನಲ್ಲೇ.
ಸುಳ್ಳು ಹೇಳ್ತಾ ಇಲ್ಲ ಅಣ್ಣ, ನಾನು ಸತ್ಯವಾಗಿ ಹೇಳ್ತಿದ್ದೀನಿ ಅಣ್ಣ.
ಲೇ ಹೇಳಲೇ. ಓ, ನಾನು ನಿನ್ನಂತರ ಸತ್ಯ ನೋಡೋರು ಬೇಜಾನ್ ನೋಡಿದ್ದೀನಿ.
ನೀನು ಹತ್ತಿರೋದು ಯಾರಂತ ನನಗೆ ಗೊತ್ತು, ಅವಳು ನಮ್ಮನ್ನ ಬಲಿ ಪಡಿತಾಳು ಗೊತ್ತು, ಅವಳು ಕತ್ತಲಿರೋದು ನಾವೇ ಅಂತ ಗೊತ್ತು.
ಹಾಂ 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 ಹ್ಞೂ ಹಾಂ
ಅಂತ ವಿಚಾರಕ್ಕೆ ಹೋಗಲ್ಲ, ಬೇಡ. ಈ ಮಗನ ಮೇಲೆ ಅವಳು ಬರ್ತಾಳೆ, ಅವಳನ್ನ ಕಟ್ಟಕ್ಕೆ ಕುಣ್ಸಿದ್ರು. ಮುಂಚೆ ನಿಮ್ಮ ಮಗನ ಹತ್ರ ಬಂದ, ಅವಾಗ ಕಟ್ಟಕ್ಕೆ ಬಿಟ್ಬಿಟ್ರಣ.
ಹಾಂ ಹಾಂ
ಅವಾಗಲೂ ನಿಮ್ಮ ಹತ್ರ ಹೇಳ್ದವನು, ನೀವು ಕೇಳಿಸ್ಕೊಂಡ್ರಿ.
ಹಾಂ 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 ಹಾಂ
ಅವಳು ನೋಡಿ ನನಗೆ ಪೂಜೆ ಕೊಡ್ತಾ ಇದ್ದಾಳೆ ಅಲ್ಲಿ, ಅಲ್ಲಿ ನೋಡಿ ಪೂಜೆ ಕೊಡ್ತಾ ಇದ್ದಾಳೆ ಅವಳು, ಪೂಜೆ ಕೊಡ್ತಾ ಇದ್ದಾಳೆ ನನಗೆ.
ಗೊತ್ತಾಗ್ತದೆ ಹೇಳ. ಹಾಂ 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 ಹಾಂ
ನೋಡಿ, ನನಗೆ ಪೂಜೆ ಕೊಡ್ತಾ ಇದ್ದಾಳೆ, ಏನೋ ಇದೆ ಆ ಲಕ್ಷ ಬಂದದಲ್ಲಿ ಮಾಡಿ ನಮ್ಮ ಹೆಸರು ಹಾಕಿ ಬಿಟ್ಟಿದ್ದಾಳೆ, ಈ ಮಗನ ಹೆಸ್ರು ಹಾಕಿ ಬಿಟ್ಟಿದ್ದಾಳೆ.
ಹಾಂ ಹಾಂ
ಅವಳನ್ನಂತೆ ಸುಮ್ಮನೆ ಬಿಡಬೇಡಿ.
ಹಾಂ ಹಾಂ ಹಾಂ
ಅವಳು ಅಂತವಳಲ್ಲ, ಅವಳು ನೋಡೋಕ್ಕೆ ಮಾತ್ರ ಸಣ್ಣ, ಮಾಡೋದಲ್ಲ ಮಂಡಿ ಕೆಲಸ.
ಹಾಂ ಹಾಂ
ಅವಳಂತ ಕೆಟ್ಟ ಮುಂಡೆ, ಅವಳನ್ನ ಬಿಡಬೇಡಿ.
ಹಾಂ ಹ್ಞೂ ಹ್ಞೂ.
ಇಲ್ಲಾಂದರೆ ನಮಗೆ 5 ಜಾಗದಲ್ಲಿ ನಿಮ್ಮ
ಎಷ್ಟು ಏನು ಹೆಸರು ಅವ್ರದ್ದು? ಹಾಂ ಹಾಂ ಹಾಂ.
ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ ಅಣ್ಣ. ಎಲ್ಲ ಇದ್ದಾರಣ್ಣ. ಹೌದಣ್ಣ, ಎಲ್ಲಾರ್ದು ಅಣ್ಣ.
ಏನಾಗಿ ಸತ್ತಿರೋದು ಅವರೆಲ್ಲ?
ಎಲ್ಲ ಚಿಕ್ಕ ಮಗು ಇದೆ ಅಣ್ಣ, ಒಂದು ಮಗು ಮನು ಅಂತ.
ಹ್ಞೂ ಹಾಂ ಹಾಂ
ಆ ಮಗುನ ಅವಶ್ಯ ಮಾಡಿ ಇಟ್ಕೊಂಬಿಟ್ಟವನೇ.
ಹಾಂ
ಆ ಮಗುವಿಂದ ಪಾಪ ಅಣ್ಣ, ಚಿಕ್ಕ ಮಗು, 3 ವರ್ಷದ ಮಗುನ ಅವಶ್ಯ ಮಾಡಿ ಇಟ್ಕೊಂಡು ಅವಳಿಗೆ ಬಲಿ ಪೂಜೆ ಕೊಟ್ಟು ಕಳಿಸ್ತಾ ಇದ್ದಾನಣ್ಣ.
ಹ್ಞೂ ಹ್ಞೂ ಹ್ಞೂ. ಮಗುಕ್ಕೇನಾಗಿ ಸತ್ತೋಗಿದೆ ಅದನ್ನ?
ಇಲ್ಲ ಅಣ್ಣ, ಅದು ಜ್ವರ ಬಂದು ಸತ್ತಿದ್ದಾನ, ಜಾಂಡೀಸ್ ಬಂದು.
ಹಾಂ ಹಾಂ ಹಾಂ
ಹೌದಣ್ಣ, ಆ ಮಗು ಬಂದು ಅಳುತ್ತಣ್ಣ ಪಾಪ ಎಲ್ಲರ ಹತ್ರನೂ.
ಹಾಂ
ಪಾಪ ಯಾರು ನಿಮ್ಮ ಥರ ಮಾಡೋರು ಇಲ್ಲ ಅಣ್ಣ.
ಹಾಂ
ನೀವು ಸತ್ಯ ಮಾಡ್ತಿದ್ದೀರ ನನಗೆ ಗೊತ್ತು.
ಹಾಂ
ನೀವು ಕರೆದ ತಕ್ಷಣ ಬಂದಿದ್ದೀನಿ, ನಾನು ಬಡಿಬೇಡಿ, ಈ ಜಾಗದಲ್ಲಿ ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವ್ರ ಕುಟುಂಬ ಕಾಲ್ ಮಾಡಲ್ಲ, ಮಾಡೋದೆಲ್ಲ ಸತ್ಯ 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 ಸತ್ಯ.
ಹ್ಞೂ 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 ಹ್ಞೂ
ಒಂದು ಜಾಗದಲ್ಲಿ ಈ ಮಗನಿಗೆ ಹೇಳಿ ಅಣ್ಣ, ಅಣ್ಣ ಸತ್ಯ ಹೇಳ್ತಿದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ, ಸತ್ಯ.
ಹಾಂ ಹಾಂ ಹಾಂ
ನೀವು ಯಾರಂತ ನನಗೆ ಗೊತ್ತು.
ತಿರ್ಗಾ ಅಣ್ಣ, ಇವ್ರ ಅಂಗಡಿ ಪೂಜೆ ಅಂಗಡಿ ಹಾಳು ಮಾಡಿದ್ ನಾನೇ ಅಣ್ಣ. ಆದರೆ ಅವಳು ನನಗೆ ರಕ್ತ ಪೂಜೆ ಕೊಟ್ಟು ಕೊಟ್ಟು ಕಲಿಸ್ತಲ್ಲಣ್ಣ.
ಹಾಂ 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 ಹಾಂ
ಹೋಗಿಲ್ಲ ಅಂತ ಹೇಳಿದ್ರೆ ಅಲ್ಲೇ ಸುಬ್ರಹ್ಮಣ್ಯಗೆ ಹೇಳ್ತಲ್ಲಣ್ಣ. ಸುಬ್ರಹ್ಮಣ್ಯ ಹೋಗ್ಬಿಟ್ಟು ಅಲ್ಲಿ ವಿಭೂತಿ ಹಾಕೊಂಡು ಮಾಡ್ತಾರಣ್ಣ. ಅದಕ್ಕೆ ಅಣ್ಣ, ಅವ್ನು ಮಾಡೋದೆಲ್ಲ ಕೆಟ್ಟ ಕೆಲಸ. ನಂತರ 17 ಜನ ಇದ್ದಾರೆ. 17 ಜನಕ್ಕೂ ಅವ್ನು ಮಾಡೋದೆಲ್ಲ ಇಂಥ ಕೆಲಸನೇ.
ಹಾಂ.
ಪಾಪ ಅಣ್ಣ, ನಾನು ಇವ್ರ ಮನೆಗೆ ಮಾಡಿದ ಪಾಪನೇ. ನನ್ನ ಪಾಪ ಜಾಗದಲ್ಲಿ ನಾನು ದಾರಿ ತೋರಿಸ್ತೀನಿ.
ಯಾರು ಅದು? ಹಾಂ.
ನಿನ್ನ ಮಗ ಒಳ್ಳೆ ಹುಡುಗ, ಇವ್ರ ಕುಟುಂಬ ಹಾಳು ಮಾಡಿದ್ದೀನಿ.
ಹ್ಞೂ ಹ್ಞೂ
ಮನೆ ಪೂಜೆ ಮಾಡಿದಾಗ ನಾನು ಬಂದಿದ್ದು ಅಣ್ಣ.
ಹಾಂ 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 ಹ್ಞೂ
ಇವ್ರ ಮನೇಲಿ ಪಾಪ ಅಣ್ಣ, ಅವಕ್ಕ ಇದ್ದಾರಣ್ಣ, ಪಾಪ ಅಣ್ಣ.
ಹಾಂ
ಅವಕ್ಕನ್ಗೆಲ್ಲ ಹೊಡೆದಿದ್ದು ನಾನೇ ಅಣ್ಣ, ಪಾಪ ಅಣ್ಣ.
ಹಾಂ ಹಾಂ
ಅವಕ್ಕಂದಲ್ಲ ಅಣ್ಣ, ಬಿಟ್ಬಿಡಿ ಅಣ್ಣ, ನಾನು ಹೇಳ್ತಿದ್ದೀನಿ ತಾನೆ
ಹೊಡಿಯಲ್ಲ.
ಹಾಂ
ಅಣ್ಣ, ಸತ್ಯ ಹೇಳ್ತೀನಿ ನೋಡೋಣ ಅಣ್ಣ, ಅಣ್ಣ ನೋಡೋಣ.
ಹಾಂ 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 ಹಾಂ.
ಸತ್ಯ ಅಣ್ಣ, ಇದು ಸತ್ಯ ಅಣ್ಣ. ಇನ್ನೊಬ್ಬ ಇದ್ದಾನೆ, ಅವನು ಇವ್ರಿಗೆ ಕೆಟ್ಟ ಕೆಲಸ ಮಾಡ್ತಾಯಿದ್ದಾನೆ.
ಇನ್ನೊಬ್ನವರು ಏನು ಅವ್ರ ಹೆಸರು?
ಅವನು ಇನ್ನೊಬ್ಬ ಇದ್ದಾನೆ ಅಣ್ಣ, ಅವನು ಭರತ್ ಅಂತ ಒಬ್ಬ ಇದ್ದಾನೆ, ಭರತ್ ಅಂತ ಅವನು ಮಾಡ್ತಾಯಿದ್ದಾನೆ.
ಹಾಂ ಹಾಂ ಹಾಂ
ಅವನು ದೇವ್ರ ಪೂಜೆನೇ ಮಾಡ್ತಾಯಿದ್ದಾನೆ.
ಹಾಂ ಹಾಂ.
ಅವನು ಚಿಕ್ಕ ಮರಿ ಬರುತ್ತಲ್ಲಣ್ಣ, ಅದು ವಿಷ್ಣುಮಯ.
ಹ್ಞೂ, ಏನು ಮರಿ? ಹಾಂ
ಅವನಲ್ಲಿ 350 ಜನ ಇದ್ದಾರಲ್ಲ, ಅದ್ರಲ್ಲಿ ಒಬ್ಬನ ಹಿಡ್ಕೊಂಡು ಮಾಡ್ತಾಯಿದ್ದಾನೆ.
ಹ್ಞೂ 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 ಹಾಂ
ಅವ್ನು ಮಾಡೋದು ಕೆಟ್ಟ ಕೆಲಸನೇ. ಅವನು ಇವ್ರ ಮನೇನ ಹಾಳು ಮಾಡೋಕೆ ಮಾಡ್ತಾಯಿದ್ದಾನೆ.
ಹಾಂ ಹ್ಞೂ
ಅದೇ ನಾವು ಬಿಡಲ್ಲ ಅಣ್ಣ. ಇವನಿಗೆ ನಾವು ಇಲ್ಲೇ ಬಿಟ್ಬಿಡ್ತೀವಿ.
ಹ್ಞೂ
ಈ ಮಗನ್ಗೊಂದು ಒಳ್ಳೆ ದಾರಿ ತೋರಿಸಿ ಬಿಟ್ಬಿಡಿ ಅಣ್ಣ.
ಹ್ಞೂ. ಸರಿ ಆಯಿತು. ಹಾಂ, ಕಳಿಸ್ತೀನಿ, ಸರಿನಾ? ಏನ ಹೆಸರು? ರಾಜೇಶ್ನ ವಿನೋದ್ನ?
ವಿನೋದ ಅಣ್ಣ ಇರೋದು.
ಹ್ಞೂ.
ಕಟ್ ಮಾಡ.
ಕೊಡಿ. ಬಿಟ್ಬಿಡು ಬಿಟ್ಬಿಡು. ಆಯ್ತು.
ಅಲ್ಲಿ ಇಲ್ಲಿ ನಿಮ್ಮ ಮುಂದೆ.
ರಾಜೇಶ, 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 ಏನು ಸಮಾಚಾರ?
ಏನಿಲ್ಲ, ಹೋಗ್ಬಿಟ್ಟ, ಹೋದ.
ಎಲ್ಲ ವಿನೋದ್ನ? ಹಾಂ, ಹೌದಾ?
ಅವನು ಅದೇ ಜಾಗಕ್ಕೆ ಹೋಗ್ತಾ ಕಲ್ಸಿ ಯಾಕೆ ಕಲ್ಸಿದ್ರಿ? ಕಲ್ಸ್ಬೇಡಿ, ಬೇಡ, ಸಾಯಿಸ್ಬೇಡ್ರಿ, ಇಲ್ಲೇ ಇದ್ಬಿಡ್ತೀವಿ ಎಲ್ಲ.
ಸಾಯಿಸ್ಬಿಡ್ತು ನಾವಲ್ಲಿ. ನಿನ್ನೆ ಸಾಯಿಸ್ಬಿಡ್ತೀನಿ. ಹಾಂ, ಇಲ್ಲೇ ಇಲ್ಲಿ ಇದ್ಬಿಟ್ಟು ಯಾರ್ಕೋ ಮಾಡ್ಬಿಟ್ರೆ ಏನು ಮಾಡೋಣ? ಹಾಂ
ಬೇಡ, ಹೋಗ್ತೀವಿ ಇವಾಗ.
ಹಾಂ, ಯಾವಾಗ ಓಕೆಯಾ? ಹಾಂ, ಬಿಡು ಬಿಡು, ಬಿಟ್ಬಿಡು. ನೀರೈತಂತ ಸುಮ್ಮ ಕರ ಅವ್ರ ಕರಾಗ ನೀರು.
ಎಷ್ಟಿಬ್ಬರಿದ್ರಾ?
ಇಬ್ಬರು ಸರ್.
ಇನ್ನು ಬರಲ್ಲ?
ಇನ್ನು ಲೈಫ್ ಲಾಂಗ್ ಬರಲ್ಲ ಅವ್ರಿಗೆ.
ಅವರಿಬ್ಬರೇನಾದ್ರು ಈಗ?
ಅದು ಸಾಯ್ಸಾಕ್ಬಿಟ್ರೆ ಅವ್ರನ್ನ.
ಹೌದಾ?
ಅವ್ರ ಮುಕ್ತಿ ಕೊಟ್ಟು ಕಳಿಸ್ಬಿಟ್ರೆ ಅಷ್ಟೇ. ಇನ್ನು ಜೀವನ ಪರ್ಯಂತ ಅವ್ರಿಗೆ ಯಾರೂ ಬರಲ್ಲ, ಇನ್ನು ಯಾರಿಗೂ ಸಮಸ್ಯೆ ಇಲ್ಲ ಅವ್ರಿಗೆ.
ಇನ್ನು ಯಾರಿಗೂ ಸಮಸ್ಯೆ ಆಗಲ್ಲ. ಈ ಹುಡುಗನ ಹೆಸರೇನು?
ಈ ಹುಡುಗನ ಹೆಸರು ನಮಗೂ ಗೊತ್ತಿಲ್ಲ ಸರ್. ಅವ್ರು ಇವತ್ತೇ ದೇವಸ್ಥಾನಕ್ಕೆ ಬಂದಿರೋದು ಅವರು.
ಹೌದಾ?
ಹೌದು ಸರ್, ನಮಗೂ ಗೊತ್ತಿಲ್ಲ ಹೆಸರು.
ನಿಮಗೂ ಗೊತ್ತಿಲ್ಲ ಈ ಹುಡುಗನ ಹೆಸರು?
ಇವತ್ತೇ ದೇವಸ್ಥಾನಕ್ಕೆ ಬಂದು ಪೂಜೆ ಕುಳಿಸಿದ್ದೆ, ಈ ಥರ ಅಲ್ಲೇ ರೈಸ್ ಆಯಿತು.
ಹ್ಞೂ
ಅಲ್ಲಿ ಮಾತಾಡಿಸಿ ಇಲ್ಲಿ ಬಂದರೆ ಅಲ್ಲಿ ಒಬ್ಬರಿದ್ದರು. ಈಗ ಬಂದರೆ ರಾಜೇಶು ಮತ್ತು ವಿನೋದ್ ಎರಡು ಹೆಸರು ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದಕ್ಕಿಬ್ಬರನ್ನೂ ಕರ್ಬೇಡ.
ಸ್ವಾಮಿ ಭಯ ಆಗ್ತಿದೆ ಸ್ವಾಮಿ.
ಏನಾಗಲ್ಲ, ಕುಡಿ ನೀರು ಕುಡಿ, ನೀರು ಕುಡಿ. ತೆಗಿ ಚಾಪೆ ಚಾಪೆ. ಮನುಷ್ಯ ನೀನು ಬಂದ್ಬಿಟ್ಟೆ?
ಸುಮ್ಮನೆ
ಹೌದಾ?
ಓಪನ್ ಮಾಡ್ಬಿಟ್ಟಿದ್ದೀನಿ.
ಮಾಡ್ಬಿಟ್ಟಿದ್ದೆ ಮನುಷ್ಯ.
ಉಮಾಶಂಕರ್
ಉಮಾಶಂಕರ
ಏನು ನಿಮ್ಮ ಹೆಸರು?
ನಾನು ನಿಮ್ಮನ್ನು ನೋಡಿದ್ದೀನಿ ಯೂಟ್ಯೂಬಲ್ಲಿ ತುಂಬ ನೋಡಿದ್ದೀನಿ.
<laughs>
ಹೆಸರು ಬ್ಲರ್ ಮಾಡಿಬಿಡಿ ಮುಖ.
ಹಾಂ, ಮಾಡ್ತೀನಿ ಮಾಡ್ತೀನಿ, ಬ್ಲರ್ ಮಾಡ್ತೀನಿ,
ಏನಕ್ಕಂದರೆ ನಮ್ಮ ಆಗದವರು ತುಂಬ ಜನ ಇದ್ದಾರೆ
ಅಲ್ಲ ಬ್ಲರ್ ಮಾಡಾಕ್ತೀನಿ. ಅಲ್ಲ, ಇವಾಗ ನೀವು ಇಷ್ಟೆಲ್ಲ ಆಡ್ತಾ ಇದ್ರಲ್ಲ, ನಿಮ್ಗೇನಾದ್ರು ಗೊತ್ತಾಯ್ತಾ?
ಸರ್. ದೇವ್ರು ಸತ್ತೋಗ್ಲೂ ಗೊತ್ತಿಲ್ಲ. ನಾವು ಎಷ್ಟು ಜನಕ್ಕೂ ಎಷ್ಟು ಜಾಗಕ್ಕೆ ಹೋಗಿದ್ದೀವಿ ಅಂದರೆ ಸುಮಾರು ಒಂದು 5-6 ಲಕ್ಷ ಹಾಳು ಮಾಡ್ಕೊಂಡಿದ್ದೀವಿ ಅಂದರೆ ಇದು ಈ ಸಿಕ್ಕೇನೆ ಎಲ್ಲೋಗಿ ನಮ್ಗೆ ಸರಿಯಾಗಿಲ್ಲ.
ಹಾಂ
ಇವ್ರ ಸನ್ನಿಧಾನಕ್ಕೆ ಬಂದು ಇದು ಅಗ್ನಿ ಸಾಕ್ಷಿಯಾಗಿ ಹೇಳ್ತೀವಿ, ನಿಮ್ಮ ಯೂಟ್ಯೂಬ್ ನೋಡಿನೇ ಈ ಜಾಗಕ್ಕೆ ನಾವು ಬಂದಿದ್ದು.
ಹಾಂ ಹಾಂ
ಈ ಜಾಗಕ್ಕೆ ಬಂದಮೇಲೆ <clears throat> ಇವತ್ತು ನಾವು ಬರ್ತೀವೋ ಅನ್ನೋದು ಎರಡು ಜಾಗದಲ್ಲಿ ನಮಗೆ ಮೊನ್ನೆ ಇವಾಗ ಬರ್ಬೇಕಾದ್ರೆ ಬೆಳಗ್ಗೆ ಆಕ್ಸಿಡೆಂಟ್ ಆಗಬೇಕಾಗಿತ್ತು.
ಹಾಂ
ಹಂಗೂ ನಿಮ್ಮ ಒಂದು ಯೂಟ್ಯೂಬಲ್ಲಿ ಖಾಲಿ ದೇವಸ್ಥಾನ ಹಾಡು ಹಾಡ್ಕೊಂಡು ನಾವು ಬಂದ್ವಿ, ಈ ಜಾಗಕ್ಕೆ ಬಂದ್ವಿ.
ಹಾಂ.
ಬರ್ಬೇಕಾದ್ರೆ ಇಲ್ಲಿ ಸಿಗ್ನಲ್ ಹತ್ರನೂ ನಮ್ಗೆ ಬರೋಕ್ಕೆ ದಾರಿ ತೋರಿಸಿಲ್ಲ. ಅಂದರೆ ಅಪ್ಸೈಡ್ ಆ ಗಾಡಿ ಅಪ್ಸೈಡ್ ಆಯಿತು, ಗಾಡಿ ಅಪ್ಸೈಡ್ ಆಯಿತು.
ಅಂದರೆ ತಡೆ ಮಾಡೋದೆಲ್ಲ, ಸಮಸ್ಯೆ ಕೊಡೋದು.
ಹೌದು, ಈ ಸನ್ನಿಧಾನಕ್ಕೆ ಬಂದಮೇಲೆ ನಮಗೆ 100ಕ್ಕೆ 100% ಒಳ್ಳೇದಾಗುತ್ತೆ ನಂಬಿಕೆ ಇದೆ.
ಹ್ಞೂ ಹ್ಞೂ.
ಏನೋ ನೋಡಿ ಇವಾಗ ಮೈ ಸಿಕ್ಕಾಪಟ್ಟೆ ಮೈಯಲ್ಲಿ ಯಾರೋ ಒಂದು 10 ಜನ ಕೂತ್ಕೊಂಡ್ರೆ ಎಷ್ಟು ಭಾರ ಇರುತ್ತೋ ಅಷ್ಟು ಭಾರ ಇತ್ತು.
ಏನಾಗ್ತಾ ಇತ್ತು ನಿಮ್ಗೆ ಸಮಸ್ಯೆ?
ನಮ್ಗೆ ಏನಂತಾನೆ ಗೊತ್ತಾಗ್ತಿದ್ದಿಲ್ಲ.
ಹಾಂ
ಸಮಸ್ಯೆ ಅಂದರೆ ಒಂದು ಬಿಸ್ನೆಸ್ಗೆ ಹೋದರೆ ಲಾಸು, ಸಿಕ್ಕಾಪಟ್ಟೆ ಲಾಸು.
ಹಾಂ.
ಇವಾಗ ನಾನು ನನ್ನ ಹತ್ರ 10 ಜನ ನಾನು ಅನ್ನ ಹಾಕ್ತಾಯಿದ್ದೆ, 10 ಜನಕ್ಕೆ ನಾನು ಐಟಮ್ ಕೊಡ್ತಾಯಿದ್ದೆ. ಇವತ್ತು ನಾನು 10 ಜನ ಹತ್ರ ಭಿಕ್ಷೆ ಬಿಡೋ ಥರ ಆಯಿತು.
ನಿಮ್ಮದು ಆರೋಗ್ಯದ ಸಮಸ್ಯೆ ಏನಾಗಲಿಲ್ಲ?
ಆರೋಗ್ಯ ಸಮಸ್ಯೆ ಅಂದರೆ ನಾನು ಒಂದು 70-80 kg ಇದ್ದೆ.
ಹಾಂ ಹಾಂ.
ಅಷ್ಟಿದ್ದವನು ಇವತ್ತು ಈ ರೀತಿಯಲ್ಲಿದೆ ನನಗೆ ಗೊತ್ತು.
ಇವಾಗ ಡೌನ್ ಆಗ್ಬಿಟ್ಟಿದ್ದೀರಿ.
ತುಂಬ ಡೌನ್ ಆಗಿದ್ದೀನಿ. ಊಟ ಅಂದರೂ ಒಂದು ದಿವಸಕ್ಕೆ ಚೆನ್ನಾಗಿ ಊಟ ಮಾಡ್ತಾಯಿದ್ದೆ ನಾನು.
ಹ್ಞೂ
ಏನೋ ತಿನ್ನೋಕ್ಕಾಗಿ ಈ ಪ್ಯಾಂಟ್ ನನಗೆ ಆಗ್ತಾನೇ ಇದ್ದಿಲ್ಲ. ಪ್ಯಾಂಟ್ ಸೈಜ್ 38 ಇತ್ತು ಸರ್, ಇವತ್ತು ಈ ಸೈಜ್ ಆಗಿದ್ದೀನಿ ಅಂದರೆ ಯಾವ ನನಗೆ ಗೊತ್ತು.
ಹ್ಞೂ. ಇವತ್ತು 32ಕ್ಕೆ ಬಂದ್ಬಿಟ್ಟಿದ್ದೀರಿ.
ಸತ್ಯ 32ಕ್ಕೆ ನೋಡಿ ನಮಗೆ ಯಾಕೆ ಹೇಳ್ತಿದ್ದೀನಿ, ಈ ಜಾಗಕ್ಕೆ ನಾವು ಬಂದು ನಮ್ಮ ಗುರುಗಳಿಂದ ಒಳ್ಳೇದಾಗಿದೆ ಅಂತ ನಾನು ಖಂಡಿತ ಅಂದ್ಕೊಂಡಿದ್ದೀನಿ. ಇನ್ನೂ ಒಳ್ಳೇದು ಆಗುತ್ತೆ. ನಾವು ಇನ್ನೂ 10 ಜನಕ್ಕೆ ಒಳ್ಳೆ ಊಟ ಹಾಕ್ತೀವಿ ಅನ್ನೋ ನಂಬಿಕೆ ನನಗೆ ಸರ್.
ಆಗಲಿ. ಅವ್ರಿಗೇನು ಇತ್ತಲ್ಲ ಅದೆಲ್ಲ ಇನ್ನು ಯಾವ ಕಾರಣಕ್ಕೂ ಏನೂ ಆಗಲ್ಲ.
ಸರ್, ಅವ್ರ ಜೀವನ ಪರ್ಯಂತ ಬರಲ್ಲ.
ಹೌದಾ?
ಅವ್ರ ಜೀವನ ಪರ್ಯಂತ ಅವ್ರಿಗೆಲ್ಲ, ಅವ್ರ ಮಕ್ಳಿಗಾಗಲಿ, ಅವ್ರ ಮಿಸ್ಸಸ್ಗಾಗಲಿ, ಅವ್ರ ತಾಯಿಗಾಗಲಿ, ಫ್ಯಾಮಿಲಿಗೆ ಬರಲ್ಲ.
ಇವಾಗ ನೀವು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ, ಅವಾಗಲೇ ಹಂಗೆ ಆಡ್ತಾ ಇದ್ರಲ್ಲ, ನಿಮ್ಗೇನೂ ಗೊತ್ತಿಲ್ಲ.
ಸರ್ ಏನು ಗೊತ್ತಿಲ್ಲ ಸರ್.
ಗುರುಗಳ, ಇವಾಗ ತ್ರಿಶೂಲ ಕೊಟ್ಟು ಅವ್ರ ಮೇಲೆ ಅವ್ರ ಮನೆ ದೇವರೋ ಇನ್ನೊಂದೋ ಮತ್ತೊಂದೋ ಅವ್ರ ಸಮಸ್ಯೆ ಎಲ್ಲ ಅವ್ರ ಪರಿಹಾರ ಹೇಳೋದೆಲ್ಲ ನೋಡಿದ್ದೀನಿ
ಇನ್ನು.
ಹಾಂ ಸರ್.
ನಾನು. ಇವಾಗ ಇದಕ್ಕೂ ತ್ರಿಶೂಲ ಕೊಟ್ಟಿದ್ದೀರಿ ನೀವು.
ಸರ್, ಎಲ್ಲದಕ್ಕೂ ತ್ರಿಶೂಲನೇ ಸರ್.
ಹಾಂ
ಮೇನ್ ಎಲ್ಲದಕ್ಕೂ ತ್ರಿಶೂಲನೇ ಪರಿಹಾರ. ಇಲ್ಲಿ ಮೇನ್ ತ್ರಿಶೂಲನೇ ಪರಿಹಾರ ಸರ್.
ಹೌದು ಸರ್.
ಸೊ ಇವಾಗೆಲ್ಲ ತ್ರಿಶೂಲದಲ್ಲೇ ಪವಾಡ, ಎಲ್ಲ ತ್ರಿಶೂಲದಲ್ಲೇ.
ಪರಿಹಾರ ಸರ್, ಎಲ್ಲದಕ್ಕೂ ತ್ರಿಶೂಲದಿಂದಲೇ ಪರಿಹಾರ ಕೊಡೋದು.
ಹಾಂ. ಸೊ ಇವಾಗ ಈ ದೆವ್ವಭೂತದ್ದಾಗಿರಲಿ, ವಾಮಾಚಾರದ್ದಾಗಲಿ, ಬೇರೆ ಮಾಟ ಮಂತ್ರದ್ದಾಗಲಿ, ಬೇರೆ ಎಂಥದೇ ಸಮಸ್ಯೆಗಳಾಗಿರಲಿ, ತ್ರಿಶೂಲದಿಂದನೇ ಪರಿಹಾರ ಮಾಡುವಂಥದ್ದು.
ಎಂಥದ್ದಿರಲಿ ತ್ರಿಶೂಲದಿಂದಲೇ ಪರಿಹಾರ ಕೊಡೋದು. ಹೌದು ಸರ್, ಖಂಡಿತ.
ಒಂಥರ ಹೊಸ ವಿಚಾರಗಳಿವೆಲ್ಲ.
ಹೌದು ಸರ್, ಹೌದು ಸರ್.
ಆಗಲಿ ಬ್ರದರ್, ನಿಮಗೆ
ಸ್ಮಶಾನಕ್ಕೆ ಬರಲಿ.
ಸರ್, ತುಂಬ ಧನ್ಯವಾದಗಳು.
ಒಳ್ಳೇದಾಗಲಿ.
ಇನ್ನೊಂದೇನೆಂದರೆ, ನಮ್ಮ ಥರ ನೊಂದಿರೋರು ಎಲ್ಲಿ ಕಾಸು ಕೊಟ್ಟು ಯಾಮಾರಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಇರೋ, ನಾನು ಇರೋಲ್ಲ ಸರ್, ನಾನು ಇರೋ ಸತ್ಯ ಹೇಳ್ತೀನಿ.
ಅದು ಬೇಕಾಗಿರೋದು.
ಯಾಕಂದರೆ ನಾನು ತುಂಬ ಕಡೆ ನೋಡಿ ಬಂದಿದ್ದೀನಿ. ನಮ್ಮನ್ನ ಯಾರ್ಯಾರಾಗಲಿ, ನಮ್ಮನ್ನ ನೊಂದಿರೋರಾಗಲಿ, ಸತ್ಯನ ಕಡೆ ಹೋಗಿ, ಸುಳ್ಳನ ಕಡೆ ಅಲ್ಲೂ ಹೋಗಕ್ಕೆ ಹೋಗಬೇಡಿ. ಯಾರು ದುಡ್ಡು ಕೊಟ್ಟು ಯಾಮಾರಕ್ಕೆ ಹೋಗಬೇಡಿ ಸರ್.
ಗೊತ್ತಾಗಲ್ವಲ್ಲ, ಸತ್ಯ ಯಾವುದು ಸುಳ್ಳು ಯಾವುದು ಗೊತ್ತಾಗಲ್ವಲ್ಲ.
ಇವಾಗ ಏನಂದರೆ, ಇವಾಗ ಒಂದು ವಿಷಯ ತಿಳ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಾರೆ, ಅವ್ರು ಏನಂತಾರೆ, ಕಾಸು ಹಾಕ್ರಿ ಅಂತಾರೆ, ಹಾಕ್ಸ್ಕೊಂಬಿಟ್ಟು ಕೆಲಸ ಮಾಡಂತಾರೆ.
ಹ್ಞೂ
ಯಾರೂ ಮಾಡೋದಿಲ್ಲ. ಇದೆಲ್ಲ ಸುಳ್ಳು ಸುಳ್ಳು ಕತೆ. ಕಣ್ಣೆದುರುಗಡೆ ಬನ್ನಿ, ನಿಮ್ಗೆ ಏನಿದ್ರು ಇಂಥ ಗುರುಗಳ ಹತ್ರ ಪರಿಹಾರ ಮಾಡ್ಕೊಳ್ಳಿ. ಎಲ್ಲಿದ್ರು ಆ ಯಮ್ಮನ್ ನಂಬ್ರಿ, ಯಾರು ನಂಬಕ್ಕೆ ಹೋಗ್ಬೇಡಿ, ಮನುಷ್ಯನ ನಂಬಕ್ಕೆ ಹೋಗ್ಬೇಡಿ, ದೇವ್ರುಗಳನ್ನ ನಂಬ್ರಿ, ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಇದು ಸತ್ಯ, ಸುಳ್ಳಂತೂ ಇಲ್ಲ.
ಸ್ನೇಹಿತರೆ, ಪ್ರತಿಯೊಂದನ್ನು ತೋರಿಸಿದ್ದೀನಿ. ಆತ್ಮಗಳು ಮೇಲ್ ಬಂದಾಗ ಯಾವ ರೀತಿ ಸಮಸ್ಯೆ ಆಗುತ್ತೆ, ಇದೇ ತ್ರಿಶೂಲ ಇಟ್ಕೊಂಡು ಅವ್ರಿಗೆ ಅರಿವಿಲ್ದಂಗೆ ಅದನ್ನು ತಿರುಗಿಸ್ತಾ ಇರ್ತಾರೆ, ಪ್ರತಿಯೊಂದು ಹೇಳ್ತಾ ಇರ್ತಾರೆ. ಇದೇನು ತ್ರಿಶೂಲ ಕಾಣಿಸ್ತಾ ಇದೆ, ನೀವಿಲ್ಲಿ ಮಾಡೋದೆಲ್ಲ ತ್ರಿಶೂಲದಿಂದನೇ ಮಾಡುವಂಥ, ತ್ರಿಶೂಲದಿಂದ ಮಾಡೋದು.
ಹೌದು ಸರ್, ತ್ರಿಶೂಲದಿಂದ ಮಾಡೋದು ಸರ್, ತ್ರಿಶೂಲದಿಂದ ಮಾಡೋದು.
ಇವಾಗ ಅದು ಯಾವುದು ಯಾವ ಕಾರಣಕ್ಕೂ ಬರೋದಿಲ್ಲ.
ಜೀವನ ಪರ್ಯಂತ ಬರಲ್ಲ ಸರ್.
ಹಾಂ,
ಒಂದ್ಸಲಿ ಮಾಡಿದ್ಮೇಲೆ ಜೀವನ ಪರ್ಯಂತ ಬರಲ್ಲ,
ಅವ್ರಿಗೆ ಮತ್ತೆ ಬೇರೆ ಥರ ಸಮಸ್ಯೆ ಆಗತ್ತಾ ಆಗಲ್ವಾ?
ಆಗಲ್ಲ ಸರ್, ಯಾವುದೇ ರೀತಿ ತೊಂದರೆ ಆಗಲ್ಲ.
ಹೌದಾ?
ಹಾಂ ಸರ್, ಮಾಮೂಲಿ ಜ್ವರ ತಲೆನೋವು ಅದು ಬಿಟ್ಟರೆ ಈ ಥರ ಎಲ್ಲ ವಾಮಾಚಾರ ಮಾಡಿದ್ರೂ ಹಿಡಿಯಲ್ಲ.
ಹ್ಞೂ ಹ್ಞೂ.
ನಾವು ಒಂದ್ಸಲಿ ಒಂದಕ್ಕೆ ಮಾಡಲ್ಲ, ಎಲ್ಲ ರೀತಿಯೂ ಸಮಸ್ಯೆ ಬಗೆಹರಿಸಿ ಕಳಿಸ್ತೀವಿ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಿ ಅಲ್ವಾ, ನೋಡಿದ್ರಿ ಅಲ್ವಾ, ನಿಮಗೆ ವಾಮಾಚಾರದ ಸಮಸ್ಯೆಗಳು, ನಮಗೇನೋ ಥರ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ, ಇದರಿಂದಾನೇ, ವಾಮಾಚಾರದಿಂದಾನೇ, ಮಾಟಾಮಂತ್ರದಿಂದಾನೇ, ಇಲ್ಲ ಗಾಳಿ ಸಮಸ್ಯೆ ಆಗ್ತಾ ಇದೆ, ನಮ್ಮ ಬಿಸ್ನೆಸ್ಗೆ ಏನೋ ತೊಂದರೆ ಆಗ್ತಾ ಇದೆ, ಆರೋಗ್ಯದಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಅಂತ ಹೇಳಿದರೆ ನೀವು ಹೊಸಕೋಟೆ, Bengaluru ಇನ ಹೊಸಕೋಟೆ Bhakthrahalli, ಹೊಸಕೋಟೆಯಿಂದ ಎಷ್ಟು ಒಂದು 7 ಕಿಲೋಮೀಟ್ರಾ?
7 ಕಿಲೋಮೀಟ್ರ್ ಆಗುತ್ತೆ, 7.
7 ಕಿಲೋಮೀಟ್ರಲ್ಲಿದೆ kalikadevi ದೇವಸ್ಥಾನ ಅಂತ ಹೇಳಿ. ತ್ರಿಶೂಲ ಪವಾಡ ಇಲ್ಲಿ ನಡೆಯೋದೆಲ್ಲನೂ ಬಹಳ ವಿಶೇಷವಾಗಿ, ನಿಮ್ಗೆಲ್ಲೂ ಸಿಕ್ಕೋದಿಲ್ಲ, ಬಹಳ ವಿಶೇಷವಾಗಿರುವಂಥ ಕ್ಷೇತ್ರ. ಬನ್ನಿ, ಬಂದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.